ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ 4ನೇ ಅಧ್ಯಾಯ 8ನೆಯ ವಾಕ್ಯ. ಅದಕ್ಕೆ ಯೇಸು, ನಿನ್ನ ದೇವರಾದ ಕರ್ತನಿಗೆ ಅಡ್ಡಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕು ಎಂಬುದಾಗಿ ಬರೆದದೆ ಎಂದು ಉತ್ತರ ಕೊಟ್ಟನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಸೈತಾನ್ನಿಂದ ಶೋಧನೆಗೆ ಒಳಗಾಗುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಸೈತಾನನು ಯೇಸು ಕ್ರಿಸ್ತನನ್ನು ಒಂದು ಎತ್ತರದ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಕ್ಷಣ ಮಾತ್ರದಲ್ಲಿ ಲೋಕದ ಎಲ್ಲ ರಾಜ್ಯಗಳನ್ನು ತೋರಿಸಿ, ಇವೆಲ್ಲವುಗಳ ಅಧಿಕಾರ, ಇವೆಲ್ಲವುಗಳ ವೈಭವವು ನನಗೆ ಕೊಡಲ್ಪಟ್ಟಿದೆ, ನಾನು ಇದನ್ನು ನನ್ನ ಮನಸ್ಸಿಗೆ ಬಂದವನಿಗೆ ಕೊಡುತ್ತೇನೆ, ನೀನು ನನ್ನ ಮುಂದೆ ಅಡ್ಡ ಬಿದ್ದರೆ ಇದೆಲ್ಲ ನಿನ್ನದಾಗುವುದು ಎಂಬುದಾಗಿ ಹೇಳುವಾಗ ಯೇಸುಕ್ರಿಸ್ತನವನಿಗೆ ಉತ್ತರವಾಗಿ, ನಿನ್ನ ದೇವರಾದ ಕರ್ತನಿಗೆ ಅಡ್ಡಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕು ಎಂಬುದಾಗಿ ಬರದದೆ ಎಂದು ಉತ್ತರ ಕೊಡುತ್ತಾ ಇದ್ದಾನೆ. ನೋಡುವಂತ ಸಮಯದಲ್ಲಿ ವಾಕ್ಯವೇ ಹೇಳುತ್ತದೆ, ಉಂಟಾದದ್ದೆಲ್ಲವೂ ಕೂಡ ಯೇಸುಕ್ರಿಸ್ತನಿಂದಲೇ, ಆತನಿಗೋಸ್ಕರವೇ ಉಂಟಾದದ್ದು, ಆತನನ್ನು ಹೊರತುಪಡಿಸಿ ಒಂದೂ ಕೂಡ ಉಂಟಾಗಲಿಲ್ಲ ಎಂಬುದಾಗಿ. ಈ ರೀತಿಯಾಗಿ ಇರುವಾಗ ಆತನು ಉಂಟು ಮಾಡಿದಂಥ ಲೋಕವನ್ನ ಆತನಿಗೆ ತೋರಿಸಿ, ಇದು ನನಗೆ ಕೊಡಲ್ಪಟ್ಟಿದೆ, ನೀನು ನನಗೆ ಅಡ್ಡ ಬಿದ್ದರೆ ನಾನಿದನ್ನು ನಿನಗೆ ಕೊಡುತ್ತೇನೆಂಬುದಾಗಿ ಸೈತಾನನು ಹೇಳುವಾಗ, ಸಾಧಾರಣ ಮನುಷ್ಯರಂತೆ ನಾವು ಯೋಚಿಸುವುದಾದರೆ ನಮಗೆ ಬರುವಂತ ಮೊದಲ ಮಾತೆ, ಇದನ್ನೆಲ್ಲ ಉಂಟು ಮಾಡಿದ್ದೆ ನಾನು, ನೀನೇನು ನನಗೆ ಕೊಡುವುದು, ನನ್ನ ಅಧಿಕಾರ ಏನು ಗೊತ್ತಾ, ಇದಕ್ಕಿಂತ ಇನ್ನೂ ಶ್ರೇಷ್ಠವಾದ್ದನ್ನ ನಾನು ಈ ಕ್ಷಣ ಬೇಕಾದರೂ ಉಂಟು ಮಾಡಬಲ್ಲೆ. ಈ ರೀತಿಯಾಗಿ ತನ್ನನ್ನೇ ಹೆಚ್ಚಿಸಿಕೊಳ್ಳುವಂತ ಮಾತುಗಳನ್ನ ಆಡುವುದಕ್ಕೆ ಅಲ್ಲಿ ಪ್ರೇರೇಪಣೆಗಳು ಬರುತ್ತದೆ. ಕಾರಣ ಅದು ನಿಜವೂ ಕೂಡ ಹೌದು. ಆದರೆ ಯೇಸುಕ್ರಿಸ್ತನು ಇಲ್ಲಿ ತನ್ನ ಕುರಿತಾಗಿ ಒಂದೇ ಒಂದು ಮಾತನ್ನು ಕೂಡ ಹೇಳದೆ ದೇವರ ವಾಕ್ಯದಲ್ಲಿ ಏನು ಬರೆಯಲ್ಪಟ್ಟಿದೆ ಅದನ್ನು ಹೇಳುತ್ತಾ, ನಿನ್ನ ದೇವರಾಗಿರುವ ಕರ್ತನನ್ನು ಅಡ್ಡಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕು ಎಂಬುದಾಗಿ ಬರೆದದೆ ಎಂದು ಉತ್ತರ ಕೊಡುತ್ತಾ ಇದ್ದಾನೆ. ಅಂದ್ರೆ ಯೇಸುಕ್ರಿಸ್ತನು ಇಲ್ಲಿ ವಾಗ್ವಾದದ ಮಾತುಗಳನ್ನ ಆಡದೆ ಅಧಿಕಾರದ ಮಾತುಗಳನ್ನ ಹೇಳಿ ದೇವರು ಏನನ್ನ ಹೇಳಿದ್ದಾರೋ ಆ ಒಂದು ವಾಕ್ಯದಿಂದ ಉತ್ತರಿಸಿದಂತ ನಿಮಿತ್ತವಾಗಿ ಆ ವಾಗ್ವಾದಗಳು ಮುಂದುವರಿಯಲು ಇಲ್ಲ. ಅದೇ ಸಮಯದಲ್ಲಿ ಸೈತಾನನು ಆ ವಿಷಯದಲ್ಲಿ ಸೋತು ಹೋದನು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ಅನೇಕ ಬಾರಿ ನಮ್ಮನ್ನೇ ನಾವು ಹೆಚ್ಚಿಸಿಕೊಳ್ಳುವಂತ ಅನೇಕ ಯೋಚನೆಗಳು ನಮಗೆ ಬರಬಹುದು. ನಮ್ಮಿಂದ ಇದು ಸಾಧ್ಯ, ನಮಗೆ ಇದು ಸುಲಭ, ನಾನಿದನ್ನ ಮಾಡಿಬಿಡುತ್ತೇನೆ ಎಂಬುದಾಗಿ ಆಲೋಚನೆಗಳನ್ನು ತರುವಂತ ಕಾರ್ಯಗಳು ಕೂಡ ನಮ್ಮ ಮುಂದೆ ನಿಲ್ಲುವಾಗ ಸೈತಾನ್ನ ಶೋಧನೆಗಳು ಎದುರಾಗುವಾಗ ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳುವುದನ್ನು ಬಿಟ್ಟು ದೇವರ ವಾಕ್ಯದಿಂದ ಉತ್ತರಿಸುವುದಾದರೆ, ದೇವರ ವಾಕ್ಯಾನುಸಾರವಾಗಿ ಕಾರ್ಯಗಳನ್ನು ನೆರವೇರಿಸುವುದಾದರೆ ಅಲ್ಲಿ ಅನವಶ್ಯಕ ವಾಗ್ವಾದಗಳು ಬರದೆ, ಅನವಶ್ಯಕವಾಗಿ ಸಮಯವು ವ್ಯರ್ಥವಾಗದೆ ಅಧಿಕಾರವು ಪ್ರಕಟವಾಗುತ್ತದೆ. ದೇವರ ವಾಕ್ಯದಲ್ಲಿರುವಂಥ ಅದೇ ಶಕ್ತಿಯು ಆ ವಿಷಯದಲ್ಲಿ, ಆ ಸಂದರ್ಭದಲ್ಲಿ ತೋರಿ ಬರುತ್ತದೆ. ತಡೆಗಳು ಮುರಿಯಲ್ಪಡುವುದನ್ನು, ಸೈತಾನನು ಸೋಲೊಪ್ಪಿಕೊಂಡು ಆ ವಿಷಯದಲ್ಲಿ ಬಿಟ್ಟು ಹೋಗುವುದನ್ನು, ನಿಮ್ಮ ಜೀವಿತವು ವಿಶೇಷವಾದಂಥ ಜಯದಲ್ಲಿ ಮುಂದೆ ಸಾಗುವುದನ್ನು ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ನಿಮಗಿರುವಂಥದ್ದು, ನೀವು ಮಾಡಿದ್ದು, ನಿಮಗೆ ಆಗುವಂಥದ್ದು ಇಂತಹ ಕಾರ್ಯಗಳನ್ನು ಹೇಳಿಕೊಂಡು ಹೆಚ್ಚಳ ಪಡುವುದನ್ನು ಬಿಟ್ಟು ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ, ಅದಕ್ಕೆ ನಾನು ವಿಧೇಯನಾಗುತ್ತೇನೆ, ಅದೇ ನನಗೆ ಜಯವನ್ನು ಉಂಟು ಮಾಡುವುದೆಂಬುದಾಗಿ ಪ್ರಕಟಿಸಿ ವಿಶೇಷವಾದಂಥ ಶಾಶ್ವತವಾದಂಥ ದೊಡ್ಡ ಜಯಗಳು ನಿಮ್ಮ ಜೀವಿತಗಳಲ್ಲಿ ಉಂಟಾಗುವುದನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಆ ರೀತಿಯಾಗಿ ಯೇಸು ಕ್ರಿಸ್ತನನ್ನ ಅನುಸರಿಸುತ್ತಾ ಆತನು ವಾಕ್ಯದ ಮೂಲಕವಾಗಿ ಸೈತಾನನ್ನು ಜಯಿಸಿದ ಹಾಗೆ ನಾವು ಕೂಡ ಯಜ್ಞದ ಕುರಿಯಾದ ಆತನ ರಕ್ತದ ಬಲದಿಂದಲೂ ದೇವರ ವಾಕ್ಯದ ಬಲದಿಂದಲೂ ಸೈತಾನನ್ನು ಜಯಿಸಿ ತಡೆಗಳನ್ನು ಮುರಿದು ಜಯಶಾಲಿಗಳಾಗಿ ಮುನ್ನಡೆಯುವಂತ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಸೈತಾನನು ಯೇಸು ಕ್ರಿಸ್ತನನ್ನ ಶೋಧಿಸುವಾಗ ಇಡೀ ಲೋಕವನ್ನೇ ತೋರಿಸಿ ಇದೆಲ್ಲ ನನಗೆ ಕೊಡಲ್ಪಟ್ಟಿದೆ ಎಂಬುದಾಗಿ ಸೃಷ್ಟಿಸಿದಾತನ ಮುಂದೆ ಅದನ್ನು ತಿಳಿಸುವಾಗ ಯೇಸು ಕ್ರಿಸ್ತನಾದರೂ ತನ್ನನ್ನು ಹೆಚ್ಚಿಸಿಕೊಳ್ಳದೆ ವಾಕ್ಯವನ್ನ ಎತ್ತಿ ಹಿಡಿದು ಅಲ್ಲಿ ಯಾವುದೇ ವ್ಯರ್ಥವಾದಂಥ ಸಂಭಾಷಣೆಗಳು ಬರದೇ ಇರುವಂತೆ ವಾಕ್ಯದ ಮೂಲಕ ನೇರವಾಗಿ ಜಯವನ್ನ ಹೊಂದಿದಂತೆ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನನ್ನ ಹಿಂಬಾಲಿಸುವವರಾಗಿ, ವಾಕ್ಯದ ಮೂಲಕವಾಗಿ ಜಯ ಹೊಂದುವವರಾಗಿ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಇದುವರೆಗೂ ವಾಗ್ವಾದಗಳನ್ನು ಮಾಡಿಕೊಂಡು ಇಲ್ಲ ಸಲ್ಲದ ವಿಷಯಗಳನ್ನು ಹೇಳಿಕೊಂಡು ಅವರನ್ನೇ ಹೆಚ್ಚಿಸಿಕೊಂಡು ಮಾಡಿದಂಥ ಎಲ್ಲ ಬುದ್ಧಿಗೇಡಿತನದ ಕಾರ್ಯಗಳು ನೀಗಿ ಹೋಗಲಿ. ಈ ದಿವಸ ಮೊದಲುಗೊಂಡಪ್ಪ ನಿನ್ನ ವಾಕ್ಯ ಹೇಳುವುದೇ ನಡೆಯುತ್ತದೆ, ಅದಕ್ಕೆ ನಾನು ವಿಧೇಯನಾಗುತ್ತೇನೆಂಬುದಾಗಿ ಸಮರ್ಪಿಸಿ ವಾಕ್ಯಾನುಸಾರವಾಗಿ ಜೀವಿಸುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ವಾಕ್ಯದಲ್ಲಿರುವಂತಹ ಜೀವವು ಕರ್ತನೆ ಜಯವನ್ನು ಉಂಟು ಮಾಡಲಿ, ಸೈತಾನ ಕ್ರಿಯೆಗಳನ್ನು ಲಯ ಮಾಡಿ ದೊಡ್ಡ ಬಿಡುಗಡೆಯನ್ನು ಉಂಟು ಮಾಡಲಿ, ಆಶೀರ್ವಾದ ಮಾರ್ಗಗಳು ತೆರೆಯಲ್ಪಡಲಿ ಯೇಸುವಿನ ನಾಮದಲ್ಲಿ. ಜಯದ ಮೇಲೆ ಜಯವನ್ನು ಅನುಗ್ರಹಿಸಿ, ಆಶೀರ್ವದಿಸಿ, ಘನಪಡಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಯೇಸುವೆ ನಿನಗೆ ಸ್ತೋತ್ರ ರಾಜ. ಈ ದಿವಸ ಮೊದಲುಗೊಂಡು ಒಂದು ವ್ಯತ್ಯಾಸ ಉಂಟಾಗಲಿ. ವಾಕ್ಯದಲ್ಲಿರುವಂತಹ ಆಶೀರ್ವಾದಗಳೆಲ್ಲವೂ ನಿನ್ನ ಮಕ್ಕಳ ಜೀವಿತಕ್ಕೆ ಅನುಗ್ರಹಿಸಲ್ಪಡಲಿ. ಘನಪಡಿಸಪ್ಪ, ನಿನಗೆ ಸಾಕ್ಷಿಗಳಾಗಿ ಪ್ರಕಾಶಿಸ ಮಾಡು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನವನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.